ನಮ್ಮ ಮಿದುಳಿನಲ್ಲಿ ಸಂತೋಷದ ಹಾರ್ಮೋನ್ಗಳನ್ನು ಹೆಚ್ಚಿಸುತ್ತೆ ಈ ವಿಟಮಿನ್ ಸಿ ವಿಟಮಿನ್ ಸಿ ಯು ಮುಖ್ಯವಾಗಿ ಆಂಟಿ ಆಕ್ಸಿಡೆಂಟ್ ಗುಣ ಹೊಂದಿದೆ ಇಲ್ಲಿ ಏನಾಗುತ್ತೆ ಅಂದ್ರೆ ನಮ್ಮ ಮಿದುಳು ಕಂಟಿನ್ಯೂಯಸ್ ಆಗಿ ಕೆಲಸ ಮಾಡಿದಾಗ ಮಿದುಳಿನಲ್ಲಿರ್ತಕ್ಕಂಥ ಜೀವಕೋಶಗಳು ನ್ಯೂರಾನ್ಗಳು ಆಕ್ಸಿಡೇಟಿವ್ ಸ್ಟ್ರೆಸ್ ಅಂದ್ರೆ ಆಕ್ಸಿಡೇಟಿವ್ ಒತ್ತಡ ಅನುಭವಿಸುತ್ತವೆ ಈ ಆಕ್ಸಿಡೇಟಿವ್ ಸ್ಟ್ರೆಸ್ನಿಂದ ಫ್ರೀ ರ್ಯಾಡಿಕಲ್ಗಳು ಬಿಡುಗಡೆ ಆಗುತ್ತವೆ ಈ ಫ್ರೀ ರ್ಯಾಡಿಕಲ್ಗಳು ಎಷ್ಟೊಂದು ಹಾನಿಕಾರಕ ಗೊತ್ತಾ ಇವು ಕ್ಯಾನ್ಸರ್ ಉಂಟು ಮಾಡುತ್ತವೆ ಇವು ನರಕೋಶಗಳ ಕಾರ್ಯದ ಮೇಲೆ ಪ್ರಭಾವ ಬೀರುತ್ತವೆ ಅನೇಕ ರೋಗಗಳಿಗೆ ದಾರಿ ಮಾಡಿಕೊಡುತ್ತವೆ ಇದರಿಂದ ನಮ್ಮ ಮಿದುಳ್ನಲ್ಲಿ ಸಂತೋಷವನ್ನು ಉಂಟು ಮಾಡುವ ನ್ಯೂರೋ ಕೆಮಿಕಲ್ಗಳ ಪ್ರಮಾಣ ಕಡಿಮೆ ಆಗುತ್ತದೆ ಹೀಗಾದಾಗ ಖಿನ್ನತೆ ಆತಂಕ ಅತಿ ವಿಚಾರ ಮಾಡುವುದು ಇಂಥ ಸಮಸ್ಯೆಗಳು ಉಂಟಾಗುತ್ತವೆ ಈ ಫ್ರೀ ರೆಡಿಕಲ್ ಗಳು ನಮ್ಮ ಮೆದುಳಿನ ಮೆಮೊರಿ ಸೆಂಟರ್ ಅಂದ್ರೆ ಹಿಪ್ಪೋ ಕ್ಯಾಂಪಸ್ ಏರಿಯಾ ಅಂತ ಹೇಳ್ತೀವಿ ಈ ಹಿಪ್ಪೋ ಕ್ಯಾಂಪಸ್ ಏರಿಯಾ ಏನಿದೆಯಲ್ಲ ಇದು ನಮ್ಮ ನೆನಪಿನ ಶಕ್ತಿ ಮತ್ತು ಕಲಿಕಾ ಶಕ್ತಿಯ ಕೇಂದ್ರ ಇದು ನಮ್ಮ ಲರ್ನಿಂಗ್ ಮತ್ತು ಮೆಮೊರಿಯ ಸೆಂಟರ್ ಇದು ಇದ್ರ ಮೇಲೆ ಕೂಡ ಏನಂತಂದ್ರೆ ಪ್ರಭಾವ ಬೀರುತ್ತೆ ಈ ಫ್ರೀ ರೆಡಿಕಲ್ಗಳು ಈ ಹಿಪ್ಪೋ ಕ್ಯಾಂಪಸ್ ಏರಿಯಾ ಮೇಲೆ ಎಫೆಕ್ಟ್ ಮಾಡುತ್ತವೆ ಇದರಿಂದ ಏನಾಗುತ್ತೆ ನಮ್ಮಲ್ಲಿ ಮೆಮೊರಿ ಲಾಸ್ ಡಿಮೆನ್ಷಿಯಾ ಉಂಟಾಗಬಹುದು ಏಕಾಗ್ರತೆಯ ಕೊರತೆ ಉಂಟಾಗುತ್ತೆ ಈ ಫ್ರೀ ರ್ಯಾಡಿಕಲ್ ಗಳನ್ನ ತಡಿಬೇಕಾದ್ರೆ ನಾವು ಆಂಟಿ ಆಕ್ಸಿಡೆಂಟ್ಗಳಿಂದ ಸಮೃದ್ಧವಾಗಿರುವ ಆಹಾರ ಸೇವಿಸಬೇಕು ಮತ್ತೆ ಇಲ್ಲಿ ವಿಟಮಿನ್ ಸಿ ಏನಿದೆ ಅಲ್ಲ ಇದು ವಿಟಮಿನ್ ಸಿ ಹೊಂದಿರತಕ್ಕಂಥ ಆಹಾರ ಪದಾರ್ಥಗಳು ಇವೇನಿದಾವಲ್ಲ ಇವು ಸ್ಟ್ರಾಂಗ್ ಆಂಟಿ ಆಕ್ಸಿಡೆಂಟ್ಗಳಾಗಿ ಕೆಲಸ ಮಾಡುತ್ತವೆ ವಿಟಮಿನ್ ಸಿ ಯು ನಮ್ಮ ಮಿದುಳನ್ನು ಡಿಟಾಕ್ಸಿಫೈ ಮಾಡುವ ಒಂದು ಸ್ಟ್ರಾಂಗ್ ಆಂಟಿ ಆಕ್ಸಿಡೆಂಟ್ ಹೀಗೆ ಇದು ನಮ್ಮ ಮಿದುಳಿನಲ್ಲಿ ಹ್ಯಾಪಿನೆಸ್ ಹಾರ್ಮೋನ್ಗಳನ್ನು ಹೆಚ್ಚಿಸುತ್ತೆ ಇದು ಫ್ರೀ ರ್ಯಾಡಿಕಲ್ ತೆಗೆದು ಹಾಕುತ್ತೆ ಇದರಿಂದ ನಮ್ಮ ನಮ್ಮಲ್ಲಿ ಹ್ಯಾಪಿ ಹಾರ್ಮೋನ್ಸ್ ಗಳೇನಿದಾವಲ್ಲ ಫೀಲ್ ಗುಡ್ ಹಾರ್ಮೋನ್ಸ್ ಅವು ಹೆಚ್ಚುತ್ತವೆ ನೆಲ್ಲಿಕಾಯಿಯು ಅತಿ ಹೆಚ್ಚು ಪ್ರಮಾಣದ ವಿಟಮಿನ್ ಸಿ ಹೊಂದಿದೆ ಈ ಜೀವಸತ್ವವು ನೆಲ್ಲಿಕಾಯಿಯಲ್ಲಿ ಎಲ್ಲಾ ಸಿಟ್ರಸ್ ಹಣ್ಣುಗಳಲ್ಲಿ ಪಾಲಕ್ ಸೊಪ್ಪಿನಲ್ಲಿ ಮೊಳಕೆ ಕಾಳುಗಳಲ್ಲಿ ಕಿವಿ ಹಣ್ಣಿನಲ್ಲಿ ಪಪ್ಪಾಯಿಯಲ್ಲಿ ಟಮಾಟೋದಲ್ಲಿ ಹೂಕೋಸಿನಲ್ಲಿ ಬಾಳೆಹಣ್ಣಿನಲ್ಲಿ ಸೀಬೆ ಹಣ್ಣಿನಲ್ಲಿ ಇವುಗಳಲ್ಲಿ ಇದು ವಿಟಮಿನ್ ಸಿ ಸಮೃದ್ಧವಾಗಿದೆ ಆದ್ರೆ ಒಂದ್ ವಿಷಯ ನೆನ್ಪಿಡ್ಬೇಕಿಲ್ಲಿ ವಿಟಮಿನ್ ಸಿ ಏನಿದೆ ಅಲ್ಲ ಇದು ಹೀಟ್ ಸೆನ್ಸಿಟಿವ್ ಅಂದರೆ ಕಾಯಿಸಿದ್ರೆ ಇದ್ರ ಗುಣ ನಾಶವಾಗುತ್ತೆ ಅದಕ್ಕೆ ನಾವು ನಿಂಬೆ ರಸ ಆಗಿರ್ಬೋದು ಅಥವಾ ಬೇರೆ ಸಿಟ್ರಸ್ ಹಣ್ಣಿನ ರಸಗಳಾಗ್ಲಿ ಅಥವಾ ವಿಟಮಿನ್ ಸಿ ಇರ್ತಕ್ಕಂಥ ಆಹಾರ ಪದಾರ್ಥಗಳಾಗಲಿ ಅವುಗಳನ್ನು ನಾವು ಬಿಸಿ ಮಾಡಬಾರ್ದು ಬಿಸಿ ಮಾಡಿದಾಗ ಅದರಲ್ಲಿ ವಿಟಮಿನ್ ಸಿ ಏನಿದೆಯಲ್ಲ ಅದು ನಾಶವಾಗುತ್ತೆ ಮತ್ತೊಂದು ವಿಷಯ ಏನಿಲ್ಲ ಅಂತಂದರೆ ಪ್ರದೂಷಿತ ವಾತಾವರಣದಲ್ಲಿ ಕೂಡ ಮತ್ತು ತುಂಬಾನೇ ಸ್ಮೋಕ್ ಮಾಡಿದ್ರು ಕೂಡ ಏನಂತಂದ್ರೆ ನಮ್ ದೇಹದಲ್ಲಿ ವಿಟಮಿನ್ ಯ ಕೊರತೆ ಉಂಟಾಗುತ್ತೆ ನಮ್ ದೇಹಕ್ಕೆ ಎಷ್ಟು ವಿಟಮಿನ್ ಸಿ ಬೇಕು ಇದೇನಂತಂದ್ರೆ ವ್ಯಕ್ತಿಯಿಂದ ವ್ಯಕ್ತಿಗೆ ಇದು ಬದಲಾಗುತ್ತೆ ಇಲ್ಲಿ ನೀವು ಚಾರ್ಟ್ ಗಮನಿಸಬಹುದು ಸಣ್ಣ ಮಕ್ಕಳಿಂದ ವೃದ್ಧ ವೃದ್ಧ ಇದ್ದವರಿಗೂ ಕೂಡ ಏನಂತಂದ್ರೆ ವಿಟಮಿನ್ ಸಿ ಬೇಕೇ ಬೇಕು ಆದ್ರೆ ಗರ್ಭಿಣಿಯರು ಆರೋಗ್ಯವಂತ ಮಗುವಿಗಾಗಿ ಕಂಪಲ್ಸರಿಯಾಗಿ ವಿಟಮಿನ್ ಸಿ ಇರತಕ್ಕಂತ ಆಹಾರ ಸೇವಿಸಲೇಬೇಕು ಒಟ್ಟಾರೆಯಾಗಿ ವಿಟಮಿನ್ ಸಿ ಯು ನಮ್ಮ ದೇಹದ ರಿಪೇರ್ ಸಿಸ್ಟಮ್ ಅನ್ನು ಸ್ಟ್ರಾಂಗ್ ಮಾಡುತ್ತೆ ಸರಿ ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿ ಆಗೋಣ ಧನ್ಯವಾದಗಳು